ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥ, ಇದರಲ್ಲಿ ನಾನು ಈ ದಿನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನದ ಶೀರ್ಷಿಕೆ ನಿಮ್ಮಾಣೆ. ವಚನವನ್ನು ನೋಡೋಣ. ಒನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಯೇ ಕೂಡಲ ಸಂಗಮ ದೇವ. ಅಂದರೆ ಈ ವಚನದಲ್ಲಿ ನಾವು ಯಾವುದನ್ನು ಸಹ ಯಥೇಚ್ಛವಾಗಿ ಸಂಗ್ರಹಿಸಬಾರದು ಅನ್ನುವ ಒಂದು ಅರ್ಥವನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಬನ್ನಿ ನೋಡೋಣ ಇದರ ಆಧ್ಯಾತ್ಮಿಕ ಅಂತರಾರ್ಥವನ್ನ. ನಾವೆಲ್ಲರೂ ಏನ್ ಮಾಡ್ತೀವಿ, ನಮಗೆ ಯಥೇಚ್ಛವಾಗಿ ಬೇಕು, ನಾವು ದುಡಿಬೇಕು, ಕೂಡಿಡಬೇಕು, ಹಣವನ್ನ ಗಳಿಸ್ಬೇಕು, ಈ ಒಂದು ಮನೋಭಾವನೆಯಲ್ಲೇ ಜೀವನವನ್ನ ನಡೆಸ್ತಾ ಇದ್ದೇವೆ. ಆದರೆ ಇಲ್ಲಿ ನಮಗೆ ಏನಾದರೂ ಒಂದು ಅಂದರೆ ಎಲ್ರಿಗೂ ಗೊತ್ತು, ಬಂಗಾರ ಅಂತ. ನಮ್ಗೇನಾದ್ರೂ ರಸ್ತೆಯಲ್ಲಿ ಒಂದು ಚೂರು ಬಂಗಾರ ಕಾಣಿಸಿದ್ರು ಸಹ, ಒಂದು ಸಣ್ಣ ಪೀಸ್, ಆ ಬಂಗಾರವನ್ನು ಸಹ ನಾವು ಆಸೆ ಪಡಬಾರ್ದು. ವಸ್ತ್ರದಲ್ಲಿ ಒಂದು ಎಳೆ, ಅಂದ್ರೆ ಸೀರೆಯೊಳಗೊಂದೆಳೆಯ, ಆ ಸೀರೆಯ ಒಂದು ಎಳೆಗೂ ಸಹ ನಾವು ಆಸೆ ಪಡಬಾರ್ದು. ಹಾಗೆ ಅನ್ನದೊಳಗೊಂದಗುಳ, ಅನ್ನದ ಒಂದು ಅಗುಳಿಗೂ ಅಷ್ಟೆ, ನಮಗೆ ನಮ್ಮ ಪಾಲಿಗೆ ಈ ದಿನ ಎಷ್ಟು ಸಿಕ್ಕಿದೆ ಅದರಲ್ಲಿ ತೃಪ್ತಿಯನ್ನ ಪಡಬೇಕು. ಆದ್ರೆ ನಾವೆಲ್ಲ ಏನ್ ಮಾಡ್ತಾ ಇದೀವಿ, ಯಥೇಚ್ಛವಾಗಿ ಸಂಗ್ರಹಿಸ್ತಾ ಇದ್ದೀವಿ, ಗಳಿಸಿದ್ದನ್ನ ಹೆಚ್ಚು ಹೆಚ್ಚು ಕೂಡಿಡ್ತಾ ಇದ್ದೀವಿ. ನನಗೆ, ನನ್ನ ಮೊಮ್ಮಕ್ಕಳಿಗೆ, ಮಗನಿಗೆ, ಮೊಮ್ಮಕ್ಕಳಿಗೆ, ಮರಿಮಕ್ಕಳಿಗೆ, ಈ ರೀತಿ ಕೂಡಿಡ್ತಾ ಹೋಗ್ತಾ ಇದ್ದೀವಿ. ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ, ಅಂದರೆ ಇವತ್ತಿಗೂ ಬೇಕು, ನಾಳೆಗೂ ಬೇಕು, ಮುಂದಿನ ಪೀಳಿಗೆಯವ್ರಿಗೂ ಬೇಕು ಅನ್ನೋದಾದರೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ, ನಿಮ್ಮ ಆಣೆಗೂ ಸಹ ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಯೇ. ಅಂದರೆ ಇದೆಲ್ಲವೂ ನಾವೇನಕ್ಕೆ ಬಳಸಬೇಕಾಗತ್ತೆ? ನಮಗೆ ಎಷ್ಟು ಬೇಕೋ ಅಷ್ಟನ್ನು ಸಂಗ್ರಹಿಸಿ ಮಿಕ್ಕಿದ್ದನ್ನು ನಾವೆಲ್ಲರೂ ದಾಸೋಹಕ್ಕೆ, ಉಳಿದದನ್ನೆಲ್ಲ ದಾಸೋಹಕ್ಕೋಸ್ಕರ ವಿನಿಯೋಗಿಸ್ಬೇಕು. ನಾವೇನಾದ್ರು ಅದನ್ನು ಸಂಗ್ರಹಿಸಿದ್ದೇ ಆದಲ್ಲಿ ಏನಾಗುತ್ತೆ? ಅಸಂಗ್ರಹ ಸೂತ್ರವನ್ನ ನಾವೆಲ್ಲರೂ ಮಾಡಿದಾಗತ್ತೆ. ಅಸಂಗ್ರಹ ಸೂತ್ರ ಅಂದರೆ ಒಬ್ಬರ ಸಂಗ್ರಹ ಪ್ರವೃತ್ತಿ ಅವ್ರಿಗೆ ಎಷ್ಟು ಅಗತ್ಯ ಇರುತ್ತೋ ಅಷ್ಟು ಮಾತ್ರ ಇಟ್ಕೋಬೇಕು. ಅದು ಬಿಟ್ಟು ಯಥೇಚ್ಛ ಆದಾಗ ಅದು ಅನೇಕರ ಕೊರತೆಗೆ ಕಾರಣ ಆಗ್ಬಿಡುತ್ತೆ.
ಅಂದರೆ ಎಷ್ಟೋ ಜನಕ್ಕೆ ತಿನ್ನೋದಕ್ಕೆ ಊಟ ಇರೋದಿಲ್ಲ, ಒಂದು ಹೊತ್ತಿನ ಊಟಕ್ಕೆ ಸಹ ಪರದಾಡ್ತಿರ್ತಾರೆ. ಅದೇ ನಮ್ಮ ಶರಣರ ತತ್ವ. ಆಯ್ದಕ್ಕಿ ಲಕ್ಕಮ್ಮನವರ ವಚನಗಳಲ್ಲಿ ಸಹ ನಾವು ಕಾಣ್ಬೋದು. ಈ ಸಕ್ಕಿ ಆಸೆ ನಮಗೇಕೆ ಅಂತ ಮಾರಯ್ಯ ಗಂಟು ಕಟ್ಕೊಂಡು ಬಂದಂತಹ ಅಕ್ಕಿಯನ್ನ ಆಯ್ದಕ್ಕಿ ಲಕ್ಕಮ್ಮನವರು ಬಿಸಾಡ್ತಾರೆ. ಬಿಸಾಡ್ತಾರೆ ಅಂದ್ರೆ ಅವರನ್ನ ಬೈತಾರೆ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಮಗೇಕೆ ಈಶ್ವರನೊಪ್ಪ. ಅಂದ್ರೆ ಇಷ್ಟು ಅಕ್ಕಿ ನಮ್ಗೆ ಈ ದಿನಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಸಂಗ್ರಹಿಸೋದಂಥದ್ದು ಶರಣರ ಮುಖ್ಯವಾದ ತತ್ವ, ಕಾಯಕ ತತ್ವ. ಅವತ್ತಿಂದನ್ನ ದುಡಿದು ಆವತ್ತು ತಿನ್ನೋಂಥದ್ದು, ನಾಳೆಗೆ ಮುಂದಿನ ಪೀಳಿಗೆಗೆ ಅಂತ ಸಂಗ್ರಹಿಸಬಾರ್ದು. ಅಷ್ಟು ನಮ್ಮ ಹತ್ರ ಯಥೇಚ್ಛವಾಗಿ ಸಂಗ್ರಹ ಆಗಿದೆ ಅಂತಂದ್ರೆ ಈ ದಿನ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಉಳಿದಿದ್ದೆಲ್ಲವನ್ನ ಸಹ ದಾಸೋಹಕ್ಕೋಸ್ಕರ ವಿನಿಯೋಗಿಸ್ಬೇಕು. ಆಗ ಅದು ನಿಜವಾದ ನ್ಯಾಯಯುತವಾದಂತಹ ಬಳಕೆ ಆಗುತ್ತೆ. ಇದನ್ನೇ ಬಸವಣ್ಣನವರು ಇಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಯೇ ಕೂಡಲ ಸಂಗಮ ದೇವ. ನನ್ನ ಹತ್ರ ಎಷ್ಟೇ ಯಥೇಚ್ಛವಾಗಿದ್ರೂ ಅದು ಶರಣರಿಗೆಲ್ಲರಿಗೂ ಸೇರುತ್ತೆ, ಬೇರೆ ಏನೂ ನನಗೆ ಬೇಡ, ನನಗೆಷ್ಟು ಬೇಕೋ ಅಷ್ಟು ಮಾತ್ರ ಸಾಕು ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಿದ್ದಾರೆ. ಮತ್ತೊಮ್ಮೆ ವಚನವನ್ನ ನೋಡೋಣ. ಒನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಯೇ ಕೂಡಲ ಸಂಗಮ ದೇವ. ಧನ್ಯವಾದಗಳು.